ದೆಹಲಿ ಸ್ಫೋಟ ತನಿಖೆ ಸಮಯದಲ್ಲಿ ಬಂಧಿಸಲಾದ ಏಳು ಆರೋಪಿಗಳಲ್ಲಿ ಎಲ್ಲರೂ ಜಮ್ಮು ಕಾಶ್ಮೀರ ನಿವಾಸಿಗಳಾಗಿದ್ದು, ಮೊದಲು ಬಂಧಿತರಾದವರು ಹರಿಯಾಣದ ಫರೀದಾಬಾದ್ನ ಅಲ್ ಫಲಾಹ್ ವಿಶ್ವವಿದ್ಯಾನಿಲಯದ ಮೆಡಿಕಲ್ ಸ್ಕೂಲ್ನಲ್ಲಿ ಕೆಲಸ ಮಾಡ್ತಿದ್ದ ಡಾಕ್ಟರ್ ಮುಜಮ್ಮಿಲ್ ಅಹಮದ್ ಗನೈ. ಈ ಹಿನ್ನೆಲೆಯಲ್ಲಿ ಆರೋಪಿಗಳಿಗೂ ವಿವಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಅಲ್ ಫಲಾಹ್ ವಿವಿ ಹೇಳ್ಕೊಂಡಿದೆ. ವರದಿಯಾಗಿರುವ ಪ್ರಕಾರ ಬಂಧಿತ ವೈದ್ಯರು ಮತ್ತು ಅಲ್ ಫಲಾಹ್ ವಿವಿ ಜೊತೆಗಿನ ಅವರ ಸಂಬಂಧ ಹೀಗಿದೆ. ಬಂಧಿತ ಪುಲ್ವಾಮಾ ನಿವಾಸಿ ಡಾಕ್ಟರ್ ಮುಜಮ್ಮಿಲ್ ಅಹಮದ್ ಗನೈ ಅವರು ಅಲ್ ಫಲಾಹ್ ಆಸ್ಪತ್ರೆಯಲ್ಲಿ ಉದ್ಯೋಗದಲ್ಲಿದ್ದರು. ಧೌಜ್ ಗ್ರಾಮದಲ್ಲಿರುವ ಗನೈ ಅವರ ಬಾಡಿಗೆ ಮನೆಯಿಂದ ಅಮೋನಿಯಂ ನೈಟ್ರೇಟ್ ಅಂತ ಶಂಕಿಸಲಾದ ಮುನ್ನೂರ ಐವತ್ತೆಂಟು ಕೆಜಿ ಸ್ಫೋಟಕಗಳನ್ನು ವಶಪಡಿಸಿಕೊಂಡಿರುವುದಾಗಿ ಪೊಲೀಸರು ಹೇಳಿರುವ ಬಗ್ಗೆ ವರದಿಗಳಿವೆ. ಅವರ ಬಂಧನದ ಬೆನ್ನಲ್ಲೇ ಉತ್ತರ ಪ್ರದೇಶದ ಸಹಾರನ್ಪುರದ ಅನಂತ್ನಾಗ್ನ ಸರ್ಕಾರಿ ವೈದ್ಯಕೀಯ ಕಾಲೇಜಿನ ಡಾಕ್ಟರ್ ಆದಿಲ್ ರಾಥರ್ ಅವರನ್ನು ಬಂಧಿಸಲಾಗಿದೆ. ಗನೈ ಬಂಧನದ ನಂತರ ನಾಪತ್ತೆಯಾಗಿದ್ದ ಮೂರನೇ ವೈದ್ಯ ಡಾಕ್ಟರ್ ಉಮರ್ ನಬಿ ಅವರೇ ಬಾಂಬರ್ ಮತ್ತು ಸ್ಫೋಟಕಗಳಿಂದ ತುಂಬಿದ ಹುಂಡೈ I ಟ್ವೆಂಟಿಯನ್ನ ಚಾಲನೆ ಮಾಡ್ತಿದ್ರು ಅಂತ ಹೇಳಲಾಗಿದೆ. ಅನಂತನಾಗ್ನ ಜಿಎಂಸಿಯಿಂದ ಎಂಬಿಬಿಎಸ್ ಮತ್ತು ಎಂಡಿ ಮುಗಿಸಿದ ನಬಿ ಒಂದೂವರೆ ವರ್ಷದ ಹಿಂದೆ ಫರೀದಾಬಾದ್ಗೆ ಬಂದು ಅಲ್ ಫಲಾಹ್ ವಿಶ್ವವಿದ್ಯಾನಿಲಯದ ಮೆಡಿಕಲ್ ಸ್ಕೂಲ್ನಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಸೇರ್ಕೊಂಡಿದ್ರು. ನಬಿ ಮತ್ತು ಗನೈ ಇಬ್ಬರೂ ಪುಲ್ವಾಮಾದ ಕೋಯಿಲ್ ಗ್ರಾಮದ ನಿವಾಸಿಗಳು ಅಂತ ಹೇಳಲಾಗಿದೆ. ದೆಹಲಿ ಸ್ಫೋಟದ ನಂತರ ನಬಿಯ ತಂದೆ ಗುಲಾಂ ನಬಿ ಭಟ್ ಮತ್ತು ಸಹೋದರರಾದ ಜಹೂರ್ ಮತ್ತು ಆಶಿಕ್ ಅವರನ್ನ ವಿಚಾರಣೆಗೆ ಕರೆದೊಯ್ಯಲಾಯಿತು ಮತ್ತು ಅವರ ತಾಯಿಯನ್ನ ಡಿಎನ್ಎ ಮಾದರಿಗಾಗಿ ಕರೆದೊಯ್ಯಲಾಯಿತು ಅಂತ ವರದಿಯಾಗಿದೆ. ಉತ್ತರ ಪ್ರದೇಶದ ಪೊಲೀಸರು ಮತ್ತು ಜಮ್ಮು ಕಾಶ್ಮೀರ ಪೊಲೀಸರು ಬಂಧಿಸಿರುವ ಡಾಕ್ಟರ್ ಶಾಹೀನ್ ಶಾಹಿದ್ ಅನ್ಸಾರಿ ಕೂಡ ಅಲ್ ಫಲಾಹ್ ವಿಶ್ವವಿದ್ಯಾನಿಲಯದ ಮೆಡಿಕಲ್ ಸ್ಕೂಲ್ನಲ್ಲಿ ಉದ್ಯೋಗದಲ್ಲಿದ್ದರು. ಅಲ್ಲಿ ಅವರು ಗನೈ ಅವರೊಂದಿಗೆ ಸಂಪರ್ಕದಲ್ಲಿದ್ರು ಅಂತ ವರದಿಯಾಗಿದೆ. ಗನೈ ಅವರ ಕಾರನ್ನ ಬಳಸಿರುವುದಾಗಿ ಶಂಕಿಸಲಾಗಿದ್ದು, ಅವರ ಬಂಧನದ ನಂತರ ದಾಳಿ ನಡೆಸಿದಾಗ ಒಂದು ಆಯುಧ ಪತ್ತೆಯಾಗಿರುವ ಬಗ್ಗೆ ವರದಿಗಳು ಹೇಳ್ತಿವೆ. ಡಾಕ್ಟರ್ ಶಾಹೀನ್ ಭಾರತದಲ್ಲಿ ಜೈಷ್ ಎ ಮೊಹಮ್ಮದ್ನ ಮಹಿಳಾ ನೇಮಕಾತಿ ವಿಭಾಗದ ಭಾಗವಾಗಿದ್ರು ಮತ್ತು ಪಾಕಿಸ್ತಾನದಲ್ಲಿರುವ ಹ್ಯಾಂಡ್ಲರ್ಗಳೊಂದಿಗೆ ಸಂಪರ್ಕದಲ್ಲಿದ್ರು ಅಂತ ವರದಿಗಳು ಹೇಳಿವೆ. ಈ ಬಂಧನಗಳ ಬಳಿಕ ಅಲ್ ಫಲಾಹ್ ವಿಶ್ವವಿದ್ಯಾನಿಲಯದ ಉಪಕುಲಪತಿ ಭೂಪಿಂದರ್ ಕೌರ್ ಹೇಳಿಕೆ ನೀಡಿದ್ದಾರೆ. ನಮ್ಮ ಇಬ್ಬರು ವೈದ್ಯರನ್ನ ತನಿಖಾ ಸಂಸ್ಥೆಗಳು ಬಂಧಿಸಿವೆ ಅಂತ ತಿಳಿದು ಬಂದಿದೆ. ಈ ವ್ಯಕ್ತಿಗಳು ವಿಶ್ವವಿದ್ಯಾನಿಲಯದಲ್ಲಿ ಕೆಲಸ ಮಾಡೋದನ್ನ ಹೊರತುಪಡಿಸಿ ವಿಶ್ವವಿದ್ಯಾನಿಲಯಕ್ಕೆ ಯಾವುದೇ ಸಂಬಂಧವಿಲ್ಲ ಅಂತ ಅವರು ಸ್ಪಷ್ಟಪಡಿಸಿದ್ದಾರೆ. ಆರೋಪ ಮಾಡಲಾಗ್ತಿರುವಂತೆ ಯಾವುದೇ ರಾಸಾಯನಿಕ ಅಥವಾ ವಸ್ತುವನ್ನ ವಿಶ್ವವಿದ್ಯಾನಿಲಯದ ಆವರಣದಲ್ಲಿ ಬಳಸ್ತಿಲ್ಲ, ಸಂಗ್ರಹಿಸ್ತಿಲ್ಲ ಅಥವಾ ನಿರ್ವಹಿಸ್ತಿಲ್ಲ ಅಂತ ಕೂಡ ಅವರು ತಮ್ಮ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ತನಿಖಾಧಿಕಾರಿಗಳಿಗೆ ಸಂಪೂರ್ಣ ಸಹಕಾರ ನೀಡುವುದಾಗಿಯೂ ಅವರು ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.